Sidlaghatta ನಗರದ ಪೊಲೀಸ್ ಠಾಣೆಯ ಎದುರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ಶಂಕುಸ್ಥಾಪನೆ ನೆರವೇರಿಸಿ ಮಾನವನಿಗೆ ಸಮಾನತೆಯ ಮತಹಕ್ಕು ನೀಡಿದ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಸ್ವಾತಂತ್ರ್ಯಕ್ಕೆ ಸ್ವಚ್ಛಂದತೆ ನಡುವೆ ಈ ದೇಶ ನಮಗೇನು ಕೊಟ್ಟಿದೆ ಅನ್ನುವ ಬದಲು ನಾನು ಈ ದೇಶಕ್ಕೆ ಏನು ನೀಡಿದ್ದೇನೆ ಅನ್ನುವಂತೆ ಈ ಸಮಾಜದ ಪ್ರತಿಯೊಬ್ಬರೂ ಸಹ ತಲತಲಾಂತರ ಅವರು ನೀಡಿದ ಸಂವಿಧಾನದ ಅಡಿಯಲ್ಲಿ ನಾವು ನೀವೆಲ್ಲ ತಲೆ ಎತ್ತಿ ನಿಲ್ಲುವಂತೆ ಮಾಡಿದ ಮಹಾನುಭಾವನಿಗೆ ನಮನಗಳು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು.
ಸಂವಿಧಾನದ ಅಡಿಯಲ್ಲಿ
ಇಂದು ಐತಿಹಾಸಿಕ ದಿನವಾಗಿದೆ. ನಗರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಯಂದು ಭವನಕ್ಕೆ ಗುದ್ದಲಿ ಪೂಜೆ, ಗುರುಭವನಕ್ಕೆ ಮತ್ತು ನೌಕರರ ಭವನಕ್ಕೆ ಶಂಕುಸ್ಥಾಪನೆ ನೆರವೇರಿಸಲು ಕಲಾ ತಂಡಗಳೊಂದಿಗೆ ಬಸ್ ನಿಲ್ದಾಣದಿಂದ ಅದ್ದೂರಿ ಮೆರವಣಿಗೆಯೊಂದಿಗೆ ಆಗಮಿಸಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಇರ್ತಕ್ಕಂಥ
ಈ ಸಂದರ್ಭದಲ್ಲಿ ಶಾಸಕ ಬಿಎನ್ ರವಿಕುಮಾರ್, ಕೋಲಾರ ಲೋಕಸಭಾ ಕ್ಷೇತ್ರ ಸಂಸದ ಎಂ ಮಲ್ಲೇಶ್ ಬಾಬು, ಎಲ್ ಹನುಮಂತಯ್ಯ, ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್, ತಹಶೀಲ್ದಾರ್ ಸ್ವಾಮಿ, ಇಒ ಹೇಮಾವತಿ, ಬಂಕ್ ಮುನಿಯಪ್ಪ, ಸಮಾಜ ಕಲ್ಯಾಣ ಇಲಾಖೆ ಜಗದೀಶ್, ಪೌರಾಯುಕ್ತರು ಮೋಹನ್ ಕುಮಾರ್, ಪೊಲೀಸ್ ವೃತ್ತ ನಿರೀಕ್ಷಕರು ಶ್ರೀನಿವಾಸ್ ರವರು, ಇನ್ನೂ ಅನೇಕ ಮುಖಂಡರು ಹಾಜರಿದ್ದರು.
ಒಂದು ಮೇರು ಮಟ್ಟಕ್ಕೆ ಒಂದು ವಿದ್ಯಾವಂತನಾಗಿ, ಆರ್ಥಿಕ ತಜ್ಞರಾಗಿ, ಕಾನೂನು ಪಂಡಿತರಾಗಿ ಅವರು ಪಡೆದಂತ ಶಿಕ್ಷಣ, ವಿದೇಶಗಳಲ್ಲಿ ಅವರು ಪಡೆದಂತ ಶಿಕ್ಷಣ ಮತ್ತು ನಂತರ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಪವಿತ್ರ ಗ್ರಂಥ ನಮ್ಮ ಈ ದೇಶದ ಸಂವಿಧಾನ, ಇವೆಲ್ಲದರ ವಿಚಾರವನ್ನು ನಾವು ಅವಲೋಕಿಸಿದಾಗ ಬಹುಶಃ ಮತ್ತೊಬ್ಬ ಅಂಬೇಡ್ಕರ್ ಹುಟ್ಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಕಾಡ್ತಕ್ಕಂಥ ಪ್ರಶ್ನೆ. ಖಂಡಿತ ಮತ್ತೊಬ್ಬ ಅಂಬೇಡ್ಕರ್ ಅವರೊಂದು ರೀತಿ ಎಲ್ಲವನ್ನು ಗ್ರಹಿಸಿರ್ತಕ್ಕಂಥ, ಎಲ್ಲ ಜ್ಞಾನವನ್ನು, ಎಲ್ಲ ವಿಷಯಗಳನ್ನು ಪರಿಣಿತಿಯನ್ನು ಹೊಂದಿರತಕ್ಕಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ.
ಹೂವಿಗೆ ಹಾಗೆಯ ಬೇರಿಗೂ ಬೇರೆಯ ನಿಜವಿದೆಯಂತವರು ಇವರು ನಿಜವಿದೆಯಂತವರು ರಘುಕೀರ್ತಿಯ ನಾಗಾರ್ಜುನ ಮರೆತ ಏರಲು ಕಂಡವರು.